ಇಲ್ಲ, RSS ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ.
DK Shivakumar ಅವರು ಸದನದಲ್ಲಿ RSS ಗೀತೆಯನ್ನ ಹಾಡಿದ್ರು. ಈ ಗೀತೆ ಹಾಡಿ ಆದ್ಮೇಲೆ ಸಾಕಷ್ಟು ಟೀಕೆ ಕೂಡ ವ್ಯಕ್ತವಾಯಿತು. ಸ್ವಪಕ್ಷದವರೇ ಡಿಕೆ ವಿರುದ್ಧ ಸಾಕಷ್ಟು ಮಾತನಾಡೋದಕ್ಕೆ ಶುರು ಮಾಡಿಬಿಟ್ರು. ಈ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ DK Shivakumar ಅವರು ಪ್ರೆಸ್ ಮೀಟ್ ನಡೆಸಿ ಕ್ಷಮೆ ಕೂಡ ಕೇಳಿದ್ದಾರೆ. ಹಾಗೆ ನನ್ನ ಪಕ್ಷ ನಿಷ್ಠೆ ಬಗ್ಗೆ ಮಾತನಾಡೋರು ಮೂರ್ಖರು ಅಂತ ಹೇಳಿ ತನ್ನ ವಿರುದ್ಧ ಯಾರ್ಯಾರೆಲ್ಲ ಮಾತನಾಡಿದ್ರೋ ಅವರಿಗೆಲ್ಲ ಇಂಡೈರೆಕ್ಟ್ ಆಗಿ ತಿರುಗೇಟನ್ನ ಕೊಟ್ಟಿದ್ದು ಆಗಿದೆ. ಆದರೆ DK Shivakumar ಅವರು ಹೀಗೆ ಕ್ಷಮೆ ಕೇಳ್ತಾ ಇದ್ದ ಹಾಗೇನೆ JDS DK Shivakumar ಅವರ ಕಾಲೆಳೆದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿ ಲೇವಡಿ ಕೂಡ ಮಾಡಿದೆ. ಯಾವ ರೀತಿಯಾಗಿ ಗೊತ್ತಾ? ಉಚ್ಚಾಟನೆಗೆ ಹೆದರಿ ಡಿಸಿಎಂ DK Shivakumar ಕ್ಷಮೆ ಯಾಚಿಸಿದ್ದಾರೆ ಅಂತ JDS ಇಲ್ಲಿ ಕಾಲೆಳೆದಿರೋದು. ಸದನದಲ್ಲಿ ಡಿಸಿಎಂ DK Shivakumar RSS ಗೀತೆ ಹಾಡಿದ್ದು ಕಾಂಗ್ರೆಸ್ ಎಂಎಲ್ಸಿ ಸುರ್ಜೇವಾಲಾ ಅವರು ಕ್ಷಮೆ ಯಾಚಿಸುವಂತೆ ಆಗ್ರಹ ಮಾಡಿದ್ರಂತೆ. ಆದರೆ DK Shivakumar ನನ್ನನ್ನು ಯಾರೂ ಪ್ರಶ್ನೆ ಮಾಡಿಲ್ಲ, ಹೈಕಮಾಂಡ್ ಕೂಡ ಏನು ಹೇಳಿಲ್ಲ ಅಂತ ಹೇಳಿದ್ರು. ಆದರೆ ಇಲ್ಲಿ ಸುರ್ಜೇವಾಲಾ ಅವರಿಂದ ಒಂದು ಇಂಟಿಮೇಷನ್ ಬಂದಿದೆ ಅಂತಾನೆ ಹೇಳಲಾಗ್ತಾ ಇದೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಾಗಿ JDS DK ಶಿವಕುಮಾರ್ಗೆ ಒಂದು ಪೋಸ್ಟ್ ಮೂಲಕ ತಿರುಗೇಟನ್ನ ಕೊಟ್ಟಿದೆ ಅಂತಂದ್ರೆ, ಸದನದಲ್ಲಿ ಹುಲಿ, ಹೈಕಮಾಂಡ್ ಮುಂದೆ ಇಲಿ. ವಿಧಾನಸಭೆಯಲ್ಲಿ RSS ಗೀತೆ ಹಾಡಿ ಇಟಲಿ ಕಾಂಗ್ರೆಸ್ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದ್ದ ರಣಹೇಡಿ DK Shivakumar ಅಧಿಕಾರ ಉಳಿಸಿಕೊಳ್ಳೋದಕ್ಕೆ ಉಚ್ಚಾಟನೆಯಿಂದ ಪಾರಾಗಲು ಮಂಡಿಯೂರಿ ಕ್ಷಮೆಯಾಚಿಸಿದ್ದಾರೆ. ನಾಯಕ ಸಮುದಾಯದ ಸಚಿವರನ್ನ ಏಕಾಏಕಿ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಲಾಗಿತ್ತು. ಅವರಿಗೆ ಕ್ಷಮೆ ಕೇಳುವ ಒಂದು ಅವಕಾಶವನ್ನು ಕೂಡ ಹೈಕಮಾಂಡ್ ಕೊಟ್ಟಿರಲಿಲ್ಲ. ಆದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ದಲಿತರಿಗೊಂದು ನ್ಯಾಯ, ಬಲಾಢ್ಯರಿಗೊಂದು ನ್ಯಾಯ ಅಂತ JDS ಲೇವಡಿ ಮಾಡಿದೆ. ಜೊತೆಗೆ ಹಾಕಿರೋ ಪೋಸ್ಟ್ ಯಾವ ರೀತಿಯಾಗಿದೆ ಅಂತಂದ್ರೆ, ಒಂದು ಚೇರ್ ಮೇಲೆ ಸೋನಿಯಾ ಗಾಂಧಿ ಕೂತಿದ್ದಾರೆ, DK Shivakumar ಕೈ ಮುಗಿದು ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳೋ ರೀತಿಯಲ್ಲಿದೆ. ಹಾಗೆ ರಾಹುಲ್ ಗಾಂಧಿ ಹಾಗೆ ಸೋನಿಯಾ ಗಾಂಧಿ ಫುಲ್ ಕೋಪದಲ್ಲಿ ಮುಖ ಮಾಡ್ಕೊಂಡು ಆ ಕಡೆ ನೋಡ್ತಾ ಇರೋ ರೀತಿಯಲ್ಲಿ ಒಂದು ಪೋಸ್ಟ್ ಮಾಡಿದೆ JDS. ಈ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ. ಇದರ ಜೊತೆಗೆ ಒಂದು ವಿಡಿಯೋವನ್ನು ಕೂಡ ಶೇರ್ ಮಾಡ್ಕೊಂಡಿದೆ ಕುಮಾರಸ್ವಾಮಿ ಫಾರ್ CM ಅನ್ನುವಂತ JDS ಪಕ್ಷದ ಇನ್ನೊಂದು ಅಕೌಂಟ್ ಇದು. ಭಾರತಾಂಬೆಯ ಗೀತೆ ಹಾಡಿ ಕ್ಷಮೆ ಕೇಳೋ ಪರಿಸ್ಥಿತಿ ಬಂತ ಅಂತ ಪ್ರಶ್ನೆ ಮಾಡಿ ಇದರಲ್ಲಿ DK Shivakumar ಸದನದಲ್ಲಿ ಒಂದ್ ಕಡೆ RSS ಗೀತೆ ಹಾಡ್ತಾ ಇರೋದು, ಹಾಗೆ ಇನ್ನೊಂದ್ ಕಡೆ ಕ್ಷಮೆ ಕೇಳ್ತಾ ಇರುವಂತಹ ವಿಡಿಯೋವನ್ನ ಶೇರ್ ಮಾಡಿ DK ಶಿವಕುಮಾರ್ಗೆ ತಿರುಗೇಟನ್ನ ಕೊಟ್ಟಿದೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ.
I don't want to hurt their feelings. I would like, if anyone has been hurt, I feel sorry for them. I think I would like to seek apology to all of them, but not politically pressurize on this. None of my party high command or anyone has asked any question on this.
I would not like to reply to any one of them, but I would like to send a message across the country. My loyalty to the Gandhi family, between the God and the idol, idol and a common man. Gandhi family is my God, I am their devotee.